ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ನಾನು ಲಾಸ್ಟ್ ವಿಡಿಯೋ ಹಾಕಿದಾಗ ಸಾಕಷ್ಟು ಕಾಮೆಂಟ್ಗಳನ್ನ ಹಾಕಿದ್ರಿ. ಸೊ ಒಬ್ರೊಬ್ರಿಗೆ ಹೇಳೋ ಬದಲು ಒಂದು ವೀಡಿಯೋನೇ ಮಾಡಿ ಹೇಳೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ಬೆಳಗ್ಗೆ ತಿಂಡಿಗೆ ತುಂಬ ಸಿಂಪಲಾಗಿ ಇನ್ನೇನು ಅವರೆಕಾಳು ಸೀಸನ್ ಕೊಂದ್ಕೊನೆ ಬೇಕಲ್ಲ, ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಅವರೆಕಾಳು ತಂದಿದೆ, ಚೆನ್ನಾಗಿರೋದು ಸಿಕ್ಕಿತ್ತು ಅಂತ ತೊಗೊಂಡು ಬಂದಿದೆ. ಇನ್ನೇನು ಬೇಸಿಗೆಗಾಲ ಶುರುವಾಯಿತು ಅಂದರೆ ಅವರೆಕಾಳು ಸೀಸನ್ ಹೊರಟೋಗುತ್ತೆ. ಆ್ಯಂಡ್ ಅದ್ರ ಜೊತೆ ಯೂಶಲಿ ಏನಾರ ಒಂದು ಪ್ಯಾಟೀಸ್ ಥರ ಅಥವಾ ತರಕಾರಿಗಳದ್ದು ಏನಾರ ಒಂದು ಬೆಳಗ್ಗೆ ತಿಂಡಿಗೆ ಅಂತ ಮಾಡ್ಕೋತೀವಿ. ಸೊ ಅದನ್ನು ಹೋದ ಸಲ ತುಂಬ ಜನ ಕೇಳಿದೆ, ಅದನ್ನು ಹೇಗೆ ಮಾಡಿದ್ರಿ ತೋರಿಸಿ ಅಂತ. ತುಂಬ ಸಿಂಪಲ್, ಮಾಡೋಕ್ಕೆ ಸಿಂಪಲ್. ಆದರೆ ಏನು ಅಂತಂದರೆ ತರಕಾರಿಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋದೇ ಒಂದು ಸ್ವಲ್ಪ ಕೆಲಸ ಇರುತ್ತೆ. ಅದನ್ನು ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಯೂಶಲಿ ಕಟ್ಲೆಟ್ ಅಂದರೆ ಅಂಗಡಿನಲ್ಲಿ ಸಿಗುವಂಥದ್ದು ಅಥವಾ ಬೇರೆ ಕಟ್ಲೆಟೇ ಮಾಡ್ತಾರೆ, ಒಂದು ಡೀಪ್ ಫ್ರೈ ಮಾಡ್ತಾರೆ. ಬೆಳಗ್ಗೆ ಬೆಳಗ್ಗೆ ಡೀಪ್ ಫ್ರೈ ಇದು ತಿನ್ನೋದು ತುಂಬ ಕಷ್ಟ. ಅದ್ರ ಜೊತೆ ಮೇಲ್ಗಡೆ ಕೋಟ್ ಮಾಡೋಕ್ಕೆ ನೀವು ನೋಡಿದರೆ ಮೈದಾನ ಮತ್ತು ಅಥವಾ ಕಾರ್ನ್ಫ್ಲೋರ್ನ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಅದ್ರೊಳಗೆ ಅದ್ಬಿಟ್ಟು ಅದ್ರ ಮೇಲೆ ಬ್ರೆಡ್ ಕ್ರಮ್ಸ್ ಹಾಕ್ತಾರೆ ಅಥವಾ ರಸ್ಕ್ದು ಪುಡಿನ ಹಾಕ್ತಾರೆ. ಬೆಳಗ್ಗೆ ಬೆಳಗ್ಗೆ ಅವೆಲ್ಲ ಎಲ್ಲನೂ ಮಾಡಿಕೊಂಡು ತಿನ್ನೋದು ಅಂದರೆ ತುಂಬ ಕಷ್ಟ. ಬಟ್ ಏನಾದ್ರು ಒಂದು ಹೆಲ್ತಿಯಾಗಿರಬೇಕು, ಹೆಲ್ತಿಯಾಗಿರೋಕ್ಕಿಂತ ಮಾಮೂಲಿ ಸಲಾಡ್ಗಳ ಬದಲು ಒಂಥರ ಟೇಸ್ಟಿಯಾಗಿ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ ಯಾರ್ಯಾರು, ಒಂಥರ ನಾಲ್ಗೆಗೆ ಚುರ್ರು ಅನ್ಬೇಕು ಅಂತ. ಸೊ ಹಾಗಾಗಿ ನಾನು ಏನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಗಳಿಗೂ ತುಂಬ ಸಿಂಪಲಾಗಿ ತೋರಿಸ್ತೀನಿ. ಡೀಟೇಲ್ಡ್ ರೆಸಿಪಿ ಎಲ್ಲ ನೀವು ಒಂದು ನೋಡಿಕೊಂಡು ನೀವು ಅದನ್ನು ಹೆಂಗೆ ಬೇಕೋ ಹಾಗೆ ಆಲ್ಟರ್ ಮಾಡಿಕೊಂಡು ಮಾಡ್ಕೋತಾ ಹೋಗ್ಬೋದು. ಸ್ವಲ್ಪ ಕೋಟ ಕ್ಲೀನಾಗಿ ಆಗಲಿ, ಅಂದರೆ ಗಟ್ಟಿಯಾಗಿ ಕೂತ್ಕೊಳ್ಳಿ ಅಂತ ಆಲೂಗಡ್ಡೆ ಅಥವಾ ಸೀಗೆಣಸು, ಇಲ್ಲ ನಿಮ್ಗೆ ಇದು ಬೇಡ ಅಂತ ಇದ್ದರೆ ಹೆಸರು ಕಾಳು, ಕಡಲೆಕಾಳು ಅದೆಲ್ಲ ನೆನೆಸ್ಕೊಂಡು ಅದನ್ನೇನು ಬೇಯಿಸ್ಕೊಳ್ಳೋದು ಬೇಡ, ಡೈರೆಕ್ಟಾಗಿ ಮಿಕ್ಸಿಗೆ ಹಾಕೊಂಡು ಔಡೌಡಾಗಿ ಹಾಕ್ಕೊಂಡು ಮಾಡ್ಬೋದು. ಅದರ ಬೇಳೆ ಕೂಡ ಮಾಡ್ಕೋಬೋದು. ಬಟ್ ನಾನು ಇವತ್ತು ಯೂಸ್ ಮಾಡ್ತಿದ್ದು ಸೀಗೆಣಸು. ತುಂಬ ತೊಗೊಂಡಿಲ್ಲ, ಒಂದು ಅರ್ಧದಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಬೇಯಿಸ್ಕೊಂಡಿದ್ದೀನಿ ಇದನ್ನು. ಸ್ಮ್ಯಾಶ್ ಮಾಡಿ ಹಾಕೋತಾ ಇದ್ದೀನಿ. ಮಾಮೂಲಿನೇ ಬೇಯುತ್ತೆ, ಕುಕ್ಕರಲ್ಲೇ ಬೇಯಿಸ್ಬೇಕು ಅಂತ ಏನೂ ಇಲ್ಲ. ಇದಕ್ಕೆ ಕಾಣಿಸ್ತಿರ್ಬೋದು ಅನ್ಕೋತೀನಿ. ಕ್ಯಾರೆಟು, ಇವತ್ತು ಯೂಸ್ ಮಾಡ್ತಿರೋ ತರಕಾರಿಗಳು ಕ್ಯಾರೆಟು, ಸೀಗೆಣಸು, ಆಮೇಲೆ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಆಲ್ಟರ್ನೇಟಿವ್ ನೀವು ಏನಾದ್ರು ಹಾಕೋಬೋದು, ಈವನ್ ಪನ್ನೀರ್ ಹಾಕೋಬೋದು, ಬೀಟ್ರೂಟ್ ಹಾಕೋಬೋದು, ಕಾರ್ನ್, ನಿಮ್ಮ ಇಷ್ಟ ಏನಾದರೂ ಹಾಕೋಬೋದು. ಆ್ಯಂಡ್ ಅದ್ರ ಜೊತೆ ಇವತ್ತು ಹಾಕೋತಾ ಇರೋದು ಇದು ಪಾಲಕ್ದು ಚಟ್ನಿ, ಮನೇಲಿ ಬಿಟ್ಟಿರುವಂಥ ಪಾಲಕ್ದು ಚಟ್ನಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಇದಕ್ಕೆ ಖಾರ ಎಲ್ಲ ಹಾಕಿದ್ದೆ, ನೆನ್ನೆ ಸ್ವಲ್ಪ ಎಕ್ಸ್ಟ್ರಾ ಇತ್ತು, ವೇಸ್ಟ್ ಮಾಡೋದು ಬೇಡ ಅಂತ ಇಟ್ಕೊಂಡು ಅದನ್ನು ಮತ್ತೆ ಇದಕ್ಕೆ ಹಾಕೋತಾ ಇದ್ದೀನಿ. ನೀವು ಬಟಾಣಿ ಬೇಯಿಸ್ಕೊಂಡು ಹಾಕೋಬೋದು ಅಥವಾ ಯಾವ್ದಾರ ಈ ಥರ ಯೂಶಲಿ ಪಾಲಕ್ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಹೊಂದುತ್ತೆ, ಇದಕ್ಕೆ ಎಲ್ಲ ಹಾಕ್ಬೋದು. ಇಷ್ಟೇ ಇವತ್ತು ತರಕಾರಿ ಯೂಸ್ ಮಾಡ್ತಿರೋದು. ಸಿಂಪಲ್ಲಾಗಿ 3 ತರಕಾರಿ. ಇದಕ್ಕೆ ಫಸ್ಟ್ ಹಾಕೋತಿರೋದು ಉಪ್ಪು ಒಂದು ಸ್ವಲ್ಪ ಅಷ್ಟೇ, ಹಾಗೆ ಮಾಮೂಲಿ ಅಂತ ಒಂಚೂರು ಅರಿಶಿನ, ಇಷ್ಟ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ. ಇದೆಲ್ಲ ಮಾಮೂಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ.
ಹಾಗೆ ಅಚ್ಕಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್ ಚೂರು ಜಾಸ್ತಿ ಬೇಕಾಗುತ್ತೆ, ಯಾಕೆಂದರೆ ನಾನು ಹಾಕೊಂಡಿರೋದು ಎಲ್ಲ ಸಿಹಿ ಪದಾರ್ಥನೇ. ಸಿಹಿ ಗೆಣಸು, ಕ್ಯಾರೆಟು ಸ್ವೀಟ್ ಇರುತ್ತೆ, ಆಮೇಲೆ ಈರುಳ್ಳಿನೂ ಸ್ವಲ್ಪ ಸ್ವೀಟ್ ಕೊಡುತ್ತೆ. ಇದು ಪೆಪ್ಪರ್ ಪೌಡರ್, ಚಾಟ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕೋಬೋದು, ಬಟ್ ನಾನು ಸ್ವಲ್ಪ ಸಿಂಪಲಾಗಿ ಇಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಳ್ಳು, ಹಾಗೆ ಇದಕ್ಕೆ ಒಂದು ನೆಲ್ಲಿಕಾಯಿ ತೊಗೊಂಡು ಬಂದಿದ್ದೆ ಒಂದಷ್ಟು. ಇದನ್ನು ಒಂದ್ಸಲ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ, ಒಂದ್ಸಲ ಹಾಗೆ ತಿಂತೀವಿ. ಸೊ ಇವತ್ತು ಹೆಂಗಿರೋದು ಮಾಡ್ತಿದ್ನಲ್ಲ ಅಂತ ಒಂದು ಸ್ವಲ್ಪ ಸ್ವಲ್ಪ ತುರಿದು ಹಾಕೋತಾ ಇದ್ದೀನಿ. ಒಂದು ಫುಲ್ ನೆಲ್ಲಿಕಾಯಿ ತುರಿದು ಬಿಟ್ಟಿದ್ದೀನಿ. ಅದರ ಜೊತೆ ಒಂದು ಸ್ವಲ್ಪ ಬೈಂಡಿಂಗ್ಗೆ ಅಂತ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಅವೆಲ್ಲ ಏನೂ ಬೇಕಾಗಿಲ್ಲ, ಸ್ವಲ್ಪ ಕಡಲೆ ಹಿಟ್ಟು. ಇದು ಏನು ತುಂಬ ಬೇಕಾಗಿಲ್ಲ, ಒಂದು ಸ್ಪೂನಷ್ಟು ಸಾಕು. ಇನ್ನು ಕಡಲೆ ಹಿಟ್ಟು ಆ್ಯಸ್ ಯೂಶುವಲ್ ಪ್ರೋಟೀನ್ ಜಾಸ್ತಿ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನೇ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ಪೂನಲ್ಲೆಲ್ಲ ಇವೆಲ್ಲ ಕೆಲಸಗಳು ಆಗಲ್ಲ. ಚಿಲ್ಲಿ ಪೌಡರ್ ಘಾಟು ಪಾಸ್ ಮಾಡು. ಮಿಕ್ಸ್ ಮಾಡಿ ಈ ಥರ ಮಾಮೂಲಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಕಬ್ಬಣದ ಕಾವಲಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಕಬ್ಬಣದ ಕಾವಲಿ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ತುಂಬ ಏನು ಎಣ್ಣೆ ಹಿಡಿಯಲ್ಲ, ನಾನು ಒಂದು ಸ್ಪೂನಷ್ಟು ಜಸ್ಟ್ ತವ ಕವರ್ ಆಗೋಷ್ಟು ಥರ ಈ ಥರ ಹಾಕ್ತೀನಿ ಅಷ್ಟೇ. ಇದ್ರ ಮೇಲೆ ಅದನ್ನು ಇಟ್ಕೊಂಡು ಹೋಗ್ಬೋದು. ಆ್ಯಂಡ್ ನಿಮಗೆ ಶೇಪ್ ಎಲ್ಲ ತುಂಬ ಕ್ಲೀನಾಗಿ ಬೇಕು ಅಂದರೆ ಕಟ್ಟರ್, ಕುಕ್ಕಿ ಕಟ್ಟರ್ ಎಲ್ಲ ಬರ್ತಲ್ಲ, ಅದರೊಳಗೆಲ್ಲ ಮಾಡ್ಕೋಬೋದು. ಬಟ್ ನಾನು ಅಷ್ಟೊಂದೆಲ್ಲ ಪರ್ಟಿಕ್ಯುಲರ್ ಇಲ್ಲ, ಸೊ ಹಾಗಾಗಿ ಈ ಥರ ಮಾಮೂಲಿ ಮಾಡಿ ಎರಡೂ ಕಡೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನು ಸುಡ್ಬೋದು ಅಷ್ಟೇ. ಎಣ್ಣೆ ತುಂಬ ಕಮ್ಮಿ ಹಿಡಿಯುತ್ತೆ. ಇದಕ್ಕೆ ನೀವೇನಾದ್ರು ಬೇಕಿದ್ರೆ ಡಿಪ್ ಥರನೂ ಮಾಡ್ಕೋಬೋದು, ಅಥವಾ ನೀವು ಸಾಸೇ ತಿಂತೀರ ಅಂದರೆ ಸಾಸಲ್ಲಿ ಕೂಡ ಅದ್ಕೊಂಡು ತಿನ್ಬೋದು. ಬಟ್ ನಮ್ಗೆ ಇಷ್ಟ ಇಷ್ಟ ಆಗುತ್ತೆ, ತುಂಬ ಹೆಲ್ತಿಯಾಗಿರುತ್ತೆ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಸಲ ನೀವುಗಳು ಟ್ರೈ ಮಾಡಿ ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಅದನ್ನು ಹೇಗೆ ಮಾಡಿದ್ರಿ ಹೇಗೆ ಮಾಡಿದ್ರಿ ಅಂತ. ಮಾಡೋ ಮೆಥಡ್ ಆ್ಯಕ್ಚುಲಿ ತುಂಬಾ ಸಿಂಪಲ್, ಬಟ್ ಈ ತರಕಾರಿಗಳನ್ನೆಲ್ಲ ರೆಡಿ ಮಾಡ್ಕೋಬೇಕು, ಅದೆಲ್ಲ ಸ್ವಲ್ಪ ಏನಾದರೂ ಲೇಜ್ಗೆ ಕೆಲಸ ಇದ್ದೇ ಇರುತ್ತೆ. ಸೊ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಅದನ್ನು ಫ್ರೈ ಮಾಡಿದ್ದೀನಿ. ನಿಮಗೆ ತುಂಬ ಬೇಕು ಅಂದರೆ ಫುಲ್ ಸೀದಿದ ಥರ ಡಾರ್ಕಾಗಿ ಮಾಡ್ಕೋಬೋದು, ಬಟ್ ನಮಗೆ ಇಷ್ಟು ಸಾಕು. ರೆಡಿ ಇದೆ ಈಗ ತೆಗಿಯೋಕ್ಕೆ. ಎರಡೂ ಕಡೆ ತಿರುಗಿಸ್ಬಿಟ್ಟು ಎರಡೂ ಕಡೆ ಇದೇ ಥರ ಆಗಿರುತ್ತೆ. ಆ್ಯಂಡ್ ಎಣ್ಣೆ ತುಂಬ ಕಮ್ಮಿ ಹಾಕಿರ್ತೀನಿ ನಾನೇ, ತುಂಬ ಹಾಕಲ್ಲ. ಈ ಕಡೆ ಇನ್ನು ಸ್ವಲ್ಪ ಆಗ್ತಾಯಿದೆ, ಇನ್ನೊಂದು ಒಂದು ನಿಮಿಷದಷ್ಟು ಬಿಟ್ಟರೆ ಅದು ಕಬ್ಬಣದ ಕಾವಲಿಲಿ ಮಾಡಿದಾಗ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ದೋಸೆಗೆ ಹಾಗೆ ಇದಕ್ಕೆ ಮಾತ್ರ ಸೆಪ್ರೇಟ್ ಕಾವಲಿ, ಚಪಾತಿಗೆ ಮಾತ್ರ ಚಪಾತಿ ಪರೋಟಾಗೆಲ್ಲ ಇನ್ನೊಂದು ಕಾವಲಿ ಇಟ್ಕೊಂಡಿದ್ದೀನಿ. ಏಕೆಂದರೆ ಎರಡು ಮಿಕ್ಸಪ್ ಮಾಡಿಬಿಟ್ಟೆ ಸರಿ ಹೇಳಲ್ಲ ಅಂತ ನನಗೆ ಆ್ಯಕ್ಚುಲಿ ಇದೊಂದು ಪರ್ಚೇಸ್ ಮಾಡಿದೆ ನಾನು ಹೋದ್ಸಲ ಕಡಲೆಕಾಯಿ ಪರಿಷೆಗೆ ಹೋದಾಗ ಸುಮಾರು ಹಿಂದೆ. ಅವಾಗ ಅವರಂದರು ಚಪಾತಿಗೆ ದೋಸೆದಕ್ಕೆ ಒಂದೇ ತವ ಇಟ್ಕೊಬಿಡಿ, ಲೈಕ್ ನಾನ್ ಸ್ಟಿಕ್ ಆದರೆ ಪ್ರಾಬ್ಲಮ್ ಇಲ್ಲ, ಕಬ್ಬಣದ ಇಟ್ಕೋತೀರಾ ಅಂದರೆ ಸೆಪ್ರೇಟಾಗಿ ಇಟ್ಕೋಬೇಕಾಗತ್ತೆ ಅಂತ. ಸೊ ಚಪಾತಿಗೆ ಬೇರೆ ತವ, ದೋಸೆಗೆ ಬೇರೆ ತವ ಇಟ್ಕೊಂಡಿದ್ದೀನಿ. ಸಾಕಷ್ಟು ಜನರ ಪ್ರಶ್ನೆ, ನೀವು ಪಾಟ್ಗೆ ಹಾಕಬೇಕಾದ್ರೆ ಡೈರೆಕ್ಟ್ ಪಾಟಿಂಗ್ ಮಿಕ್ಸ್ ಹಾಕ್ತೀರಾ ಅಥವಾ ಮಣ್ಣು ಜೊತೆ ಏನೇನು ಮಿಕ್ಸ್ ಮಾಡಿ ಹಾಕ್ತೀರಾ ಅಂತ. ಆ್ಯಕ್ಚುಲಿ ಕೆಲವು ಗಿಡಗಳನ್ನ ಹಾಕ್ತಾ ಇದ್ವಿ, ನಿಮ್ಗಳಿಗೂ ತೋರ್ಸೋಣ ಅಂತ ಅಂದ್ಕೊಂಡೆ. ಒಂದು 12 ಬೈ 12 ಸೈಜ್ದು ಗ್ರೋ ಬ್ಯಾಗ್ನ ತೊಗೊಂಡಿದ್ದೀನಿ. ಇದಕ್ಕೆ ಫಸ್ಟು ಹಾಕ್ಕೊಂಡಿರೋದು ಹಳೆ ಗಿಡದೇ ಮಣ್ಣುಗಳಿತ್ತು, ಸೊ ಹಾಗಾಗಿ ಬೇರಷ್ಟೇ, ಅದೇನು ಪ್ರಾಬ್ಲಮ್ ಏನಿಲ್ಲ. ಫಸ್ಟು ಮಣ್ಣು ಹಾಕ್ಕೊಂಡಿದ್ದೀವಿ. ಯೂಶಲಿ 70% ಅಷ್ಟು ಮಣ್ಣಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾವು ಹಾಕ್ಕೊಳ್ಳೋದು ಕೋಕೋ ಪೀಟ್. ಈ ಥರ ಇರುತ್ತೆ, ನಿಮಗೆ ತೋರಿಸಿದೆ ಯಾವ ಥರ ಒಂದು ಬ್ಲಾಕ್ ಬರುತ್ತೆ ಅಂತ, ಅದನ್ನು ಹಾಕೋತಾ ಇದ್ದೀವಿ. 10% ಅಷ್ಟು ಕೋಕೋ ಪೀಟ್. ಸೊ ಕೋಕೋ ಪೀಟ್ ಆದಮೇಲೆ ನೆಕ್ಸ್ಟ್ ಆಪ್ಷನ್ ಇರೋದು ನೀಮ್ ಮಿಕ್ಸ್. ಇದೇನಕ್ಕೆ ಅಂದರೆ ಹುಳುಗಳು ಬರ್ದಂಗೆ ತಡೆಗಟ್ಟುತ್ತೆ. ಇದು ಆಲ್ಮೋಸ್ಟ್ ಒಂದು 10% ಅಷ್ಟು ಹಾಕ್ತಾ ಇದ್ದೀವಿ. ಇದು ಜಾಸ್ತಿ ಆದರೂ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟ್ ಇದಾದಮೇಲೆ ಫೈನಲಿ ಬರೋದು ಗೊಬ್ಬರ. ಗೊಬ್ಬರ ಎರೆಹುಳು ಗೊಬ್ಬರ ಈ ಥರ ಮೂಟೆಗಳಲ್ಲಿ ಸಿಗುತ್ತೆ. 25 kg ಮೂಟೆ ಇದು. ಸೊ ಯೂಶಲಿ ಇಷ್ಟು ಕಾಂಪೋಸಿಷನ್ ಇರುತ್ತೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಗ್ರೋ ಬ್ಯಾಗ್ಗಳಿಗೆ ಅಥವಾ ಪಾಟ್ಗಳಿಗೆ ತುಂಬ್ಕೋಬಹುದು. ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕೆಳಗಡೆ ಏನೂ ಹಾಕ್ತಿಲ್ಲ, ಡೈರೆಕ್ಟಾಗಿ ಗ್ರೋ ಬ್ಯಾಗ್ಗೆ ಈ ಮಣ್ಣನ್ನು ತುಂಬ್ಕೋತಾ ಇದೆ. ನಾವು ಪಾಟ್ಗಳಿಗೆ ಮಣ್ಣು ತುಂಬ್ತಾ ತುಂಬ್ತಾ ಹಸಿ ಇದ್ರೂ ಪರವಾಗಿಲ್ಲ ಅಥವಾ ಒಣಗಿದ್ರೂ ಪರವಾಗಿಲ್ಲ, ಈ ಥರದ್ದು ಸಿಪ್ಪೆಗಳು ಎಲ್ಲ ಇದ್ದರೆ ಅದನ್ನು ಆರಾಮಾಗಿ ಈ ಥರ ನೀವು ಕೆಳಗಡೆ ಹಾಕ್ಬಿಡ್ಬೋದು. ಒಳ್ಳೆ ಗೊಬ್ಬರ ಆಗುತ್ತೆ. ಆ್ಯಂಡ್ ಅದ್ರ ಜೊತೆ ಇಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಇತ್ತು, ಸೊ ಎಲ್ಲನೂ ಇದ್ರೊಳಗೆ ಹಾಕ್ಬಿಟ್ಟು ಹಸಿ ಗೊಬ್ಬರ ಇದ್ರೂ ಪರವಾಗಿಲ್ಲ, ಇದ್ರ ಮೇಲೆ ಸೊ ಇದ್ರ ಪಾಡಿಗಿದು ಗೊಬ್ಬರನೂ ಆಗುತ್ತೆ. ಸೊ ಈಗ ಒಂದು ಪಾಟ್ ರೆಡಿ ಇದೆ. ನಿಮಗೆ ಏನೇನು ಹಾಕಿ ಮಿಕ್ಸ್ ಮಾಡಿ ಹಾಕ್ತೀವಿ ಅನ್ನೋದನ್ನ ತೋರಿಸಿದ್ದೀನಿ. ನೀವು ಇದಕ್ಕೆ ಡೈರೆಕ್ಟಾಗಿ ಬೀಜಗಳು ಬೇಕಿದ್ರೆ ಬೀಜಗಳು ಹಾಕೋಬೋದು, ಅಥವಾ ನೀವು ನರ್ಸರಿಯಿಂದ ಗಿಡಗಳನ್ನ ತೊಗೊಂಡು ಬರ್ತೀರಾ ಅಂದರೆ ಡೆಫಿನೆಟ್ಲಿ ಅದನ್ನು ಕೂಡ ಡೈರೆಕ್ಟಾಗಿ ಚಿಕ್ಕ ಚಿಕ್ಕ ಪಾಟಿಂದ ದೊಡ್ಡ ದೊಡ್ಡ ಪಾಟ್ಗೆ ಹಾಕೋಬೋದು. ಅಥವಾ ಕಟಿಂಗ್ಸ್ ಏನಾರ ಇದೆ ನಿಮ್ಮ ಮನೇಲಿ, ಅಥವಾ ಪಾಟ್ ಚಿಕ್ಕದಾಯಿತು ಅಂತ ಯಾವುದೇ ಇದ್ರೂ ಎಲ್ಲ ಗಿಡಗಳನ್ನು ನೀವು ಇದಕ್ಕೆ ಹಾಕೋಬೋದು. ಆ್ಯಂಡ್ ಆದಷ್ಟು ಏನು ಅಂದರೆ ತರಕಾರಿ ಗಿಡಗಳು ಮಾಮೂಲಿ ಬೆಳೆಯೋದಕ್ಕೆ ನಿಮಗೆ ಈ ಸೈಜ್ 12 by 12 minimum pot ಬೇಕೇ ಬೇಕು.
ಪಾಟ್ಗಳಿಗೆ ನಾವು ಮಣ್ಣು ಹಾಕ್ಬೇಕಾದ್ರೆ ಏನೇನು ಮಿಕ್ಸ್ ಮಾಡ್ತೀವಿ ಅಂತ ತೋರಿಸಿದ್ವಿ. ಆ್ಯಂಡ್ ಇವತ್ತು ಮೂಲಂಗಿ ರೆಡಿ ಇದೆ. ಪಾಟ್ಗಳಿಗೆ ಹಾಕ್ಕೊಳ್ಳೋಕೆ ಎಲ್ಲ ಚೆನ್ನಾಗಿ ಚಿಗುರಿದೆ. ಸೊ ಪಾಟ್ಗಳಿಗೆ ಹಾಕ್ಕೊಂಬಿಡೋಣ. ಯಾವ್ದ್ಯಾವ್ದು ಈ ಥರ ದೊಡ್ಡದಾಗಿದೆಯೋ ಅದನ್ನು ಕಿತ್ಕೋತಾ ಇದ್ದೀನಿ. ಕೆಲವಕ್ಕೆ ನಿಮಗೆ ತೋರಿಸಿದೆ ಎರಡೆರಡು ಹಾಕಿರ್ತೀನಿ ಅಂತ. ಆ್ಯಂಡ್ ಇಲ್ಲಿ ನೋಡಿ, ಎರಡೆರಡು ಚಿಗುರು ಬಿಟ್ಟಿದೆ ಒಂದೊಂದರಲ್ಲೇ. ಸೊ ಅದಕ್ಕೆ ಜಾಗ ಆಗಲ್ಲ, ಅದಕ್ಕೆ ಈಗ ತೆಗೆದು ಹಾಕೋತಾ ಇದ್ದೀನಿ. ಎರಡು ಪಾಟ್ ಸದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಪಾಟಲ್ಲಿ 5 ಹಾಕ್ತಾಯಿದ್ದೀನಿ. ಒಂದೊಂದು ಕಾರ್ನರಲ್ಲಿ ಒಂದೊಂದು, ಈ ಜೊತೆ ಮಧ್ಯ ಒಂದು. ಸೊ ಒಂದು ಸಲಕ್ಕೆ 2 ಬಂದಿದೆ. ಇದು 2 ಒಟ್ಟಿಗೆ ಹಾಕೋಕ್ಕೆ ಹೋಗಲ್ಲ, ಯಾಕೆಂದರೆ ಹಿಂಗೆ ಸಪ್ರೇಟಾಗೇ ಬರುತ್ತೆ. ಈ ಥರ ಕಿತ್ಕೊಂಡು ಸ್ವಲ್ಪ ಗೊಬ್ಬರ ಇರೋಂಗೆ ತೆಕ್ಕೊಂಡು ಇದನ್ನು ಹಿಂಗಿಟ್ಬಿಟ್ಟು ಒಂದು ಪಾಟಲ್ಲಿ 5-5 ಹಾಕಿದ್ದೀವಿ. ಏಕೆಂದರೆ ಮೂಲಂಗಿ ಒಳಗೆ ಹೋಗೋದ್ರಿಂದ ಸ್ವಲ್ಪ ಜಾಗ ಬೇಕಾಗತ್ತೆ ಜಾಸ್ತಿ. ಆ್ಯಂಡ್ ಹಾಕಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು, ಇನ್ನು ಸದ್ಯಕ್ಕೆ 10 ಗಿಡ ಹಾಕಿರೋದು. ಮಿಕ್ಕಿದ ಗ್ರೋ ಪಾಟ್ಸ್ಗೆ, ಗ್ರೋ ಬ್ಯಾಗ್ಸ್ಗೆಲ್ಲ ಮಣ್ಣು ತುಂಬಿ ಇಷ್ಟನ್ನು ಹಾಕಬೇಕು. ಸೊ ಈ ಸಲ ಸ್ವಲ್ಪ ಜಾಸ್ತಿ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.